Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ 27ನೇ ತಾರೀಕು ಭಾನುವಾರ ತುಂಬ ದೊಡ್ಡ ಶಕ್ತಿ ಇರುವಂಥ ಅಮಾವಾಸ್ಯೆ ಬಂದಿದೆ. ಅಮಾವಾಸ್ಯೆ ಭಾನುವಾರದ ದಿನ ಬಂದಾಗ ನಮಗೆ ಗೊತ್ತಿರುವ ಪರಿಹಾರಗಳನ್ನು ನಾವು ಮಾಡಿಕೊಂಡ್ರೆ ನಮಗೆ ಎಲ್ಲಿಲ್ಲದ ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ಮನೆಯಲ್ಲಿ ಯಾವಾಗಲೂ ಸದಾಕಾಲ ಹಚ್ಚ ಹಸಿರಾಗಿ ಇರುತ್ತೆ. ಮನುಷ್ಯನಿಗೆ ಬರುವ ಕಷ್ಟಗಳಿಗೆ ನಿವಾರಣೆ ಮಾಡಿಕೊಳ್ಳುವ ದಿನಗಳು ಅನ್ನೋದು ಕೂಡ ನಿಶ್ಚಯವಾಗಿರುತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಒಂಥರ ಕತ್ಲು, ಆ ದಿನಗಳಲ್ಲಿ ಜಗಳ ಮಾಡ್ತಾ ಇರ್ತೀವಿ, ನೆಮ್ಮದಿ ಇರೋದಿಲ್ಲ, ಹೊರ್ಗಡೆ ನಾವು ಎಲ್ಲಾದರೂ ಹೋದರೆ ಸರಿಯಾಗಿ ಕೆಲಸಗಳಾಗೋದಿಲ್ಲ, ಈ ಥರ ನೆಗೆಟಿವ್ ಆಗಿ ಅಂದ್ಕೊಂಡಿರ್ತೀವಿ. ಆದರೆ ಎಷ್ಟು ಒಳ್ಳೆಯ ಶಕ್ತಿಗಳು ಇರುತ್ತೋ ಪ್ರಕೃತಿಯಲ್ಲಿ, ಕೆಟ್ಟ ಶಕ್ತಿಗಳು ಕೂಡ ಅಷ್ಟೇ ಇರೋದ್ರಿಂದ ನಮ್ಮ ಮನೆಗೆ ಕೆಲವೊಂದು ವಸ್ತುಗಳನ್ನು ಕೊಂಡುಕೊಂಡು ಬರೋದು ತುಂಬಾ ವಿಶೇಷತೆ ಇರುತ್ತೆ. ಯಾಕೆ ಅಂದರೆ ಇದು ಮಹಾಲಕ್ಷ್ಮಿಯನ್ನು ನಮ್ಮ ಮನೆಗೆ ನಾವು ಆ ತಾಯಿಯನ್ನು ಕರ್ಕೊಂಡು ಬರೋದು ಅಂತಲೇ ಅರ್ಥ. ಅದಕ್ಕೋಸ್ಕರ ತಾಯಿನೇ ಮಹಾಲಕ್ಷ್ಮಿ ಬಂದಾಗ ಮನುಷ್ಯನಿಗೆ ಇನ್ನು ಕಷ್ಟಗಳು ಎಲ್ಲಿರುತ್ತೆ? ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಮಾತ್ರ ಇರುತ್ತೆ ಸ್ನೇಹಿತರೆ. ನಾವು ಎಷ್ಟೋ ಕಷ್ಟಗಳನ್ನು ಪಟ್ಟಿದ್ದೀವಿ. ನಮ್ಮ ಸಂಬಂಧಿಕರ ಬಳಿ, ಮನೆಯಲ್ಲಿ, ಹೊರ್ಗಡೆ, ಕೆಲಸದ ಬಳಿ ಸುಮಾರು ನಾವು ನೋಡಿರಬಹುದು. ಒಂದು ಸಾರಿ ಕಷ್ಟ, ಅವಮಾನ ಅಂತ ಪಡ್ತಾ ಇದ್ದರೆ ಅದು ರಿಪೀಟಾಗಿ ಬರ್ತಾನೆ ಇರುತ್ತೆ. ಏನೇ ಮಾಡಿದ್ರೂ ಕೂಡ ಹೋಗ್ತಾ ಇರೋದಿಲ್ಲ. ನಾವು ಒಂದು ಪುಟ್ಟ ಸಮಾರಂಭ ಮಾಡಬೇಕು, ಮಂಗಳಕರವಾದ ಕಾರ್ಯ ನಮ್ಮ ಮನೆಯಲ್ಲಿ ನಡೆದಿಲ್ಲ, ನಾವು ಒಂದು ಸೆಲೆಬ್ರೇಷನ್ ಮಾಡಿಕೊಳ್ಬೇಕು ಅಂದರೆ ನಮಗೆ ದುಡ್ಡಿರಬೇಕು. ಆ ದುಡ್ಡು ಅನ್ನೋದು ಎಲ್ಲಿಂದ ಬರುತ್ತೆ? ನಾವು ಸಂಪಾದನೆ ಮಾಡ್ತಾ ಇದ್ದೀವಿ, ಆದರೆ ಆದಾಯ ಹೆಚ್ಚಾಗ್ತಾ ಇಲ್ಲ, ಸಾಲಗಳು ಮಾಡ್ಕೊಂಡಿದ್ದೀವಿ, ಮನೆಯಲ್ಲಿರುವ ಒಡವೆಗಳನ್ನು ಗಿರ್ವಿ ಇಟ್ಟಿದ್ದೀವಿ. ನಾವು ಮಕ್ಕಳಿಗೆ ಸರಿಯಾಗಿ ಅಂದರೆ ಅವ್ರಿಗೂ ಕೂಡ ಏನೋ ಒಂದು ಕೊಡಿಸೋದಕ್ಕೆ ಆಗೋದಿಲ್ಲ. ಈ ಥರ ನೋಡ್ತಾ ಇರ್ತೀವಿ. ಒಂದು ಸಣ್ಣ ಪುಟ್ಟ ಸಂತೋಷಗಳನ್ನು ಕೂಡ ನಮ್ಮ ಕೈಯಲ್ಲಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಮಕ್ಕಳಿಗೂ ಕೂಡ ನಾವು ಅದನ್ನು ಈಡೇರಿಸೋದಕ್ಕಾಗೋದಿಲ್ಲ. ತುಂಬಾ ಹೆಲ್ತ್ ಇಶ್ಯೂಸ್ ಇದೆ ಮನೆಯಲ್ಲಿ. ಯಾವಾಗ ಈ ರೀತಿ ಎಲ್ಲ ಇರುತ್ತೆ, 4 ಜನ ಇರ್ತಾರೆ ಅಂದ್ಕೊಳ್ಳಿ ಮನೆಯಲ್ಲಿ. ನಾವು ಬೆಳಗ್ಗೆ ಮಧ್ಯಾಹ್ನದ್ದು ಲೆಕ್ಕಕ್ಕೆ ತಗೊಳ್ಳದೇ ಇದ್ದರೂ ರಾತ್ರಿ ಎಲ್ಲರೂ ಒಂದೇ ಸಮಯಕ್ಕೆ ಕೂತು ಒಂದೇ ಜಾಗದಲ್ಲಿ ಊಟ ಮಾಡೋದು ತುಂಬ ರೇರಾಗಿರುತ್ತೆ. ಮಾಡಿದ್ರೂ ಕೂಡ ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ. ಅವರವ್ರ ಪಾಡಿಗೆ ಒಂದೊಂದು ದಿಕ್ಕಿಗೆ ಪ್ಲೇಟನ್ನು ಇಟ್ಕೊಂಡು ಕೂತ್ಕೊಂಡು ತಿಂತಾ ಇರ್ತಾರೆ. ಏನೋ ಮನೆಯಲ್ಲಿ ಇದ್ದೀವಿ ಅಂತ ಅಂದ್ಕೊಳ್ತಾರೆ, ಆ ಥರ ಇರುತ್ತೆ. ಯಾಕಂದರೆ ಹೊಂದಾಣಿಕೆಯ ಭಾವ ಇರೋದಿಲ್ಲ ಅಲ್ಲಿ. ಇವರು ಹೇಳಿದ ಮಾತು ಅವರು ಕೇಳೋದಿಲ್ಲ, ಅವ್ರು ಹೇಳಿದ್ದು ಇವರು ಕೇಳೋದಿಲ್ಲ, ಒಬ್ರಿಗೊಬ್ರು ಅಡ್ಜಸ್ಟ್ಮೆಂಟೇ ಇರೋದಿಲ್ಲ. ಏನೇ ಕಷ್ಟ ಬಂದರೂ ಸಿಂಗಲ್ಲಾಗೆ ಫೇಸ್ ಮಾಡಬೇಕು ನಾವು ಅಂತ ಎಷ್ಟೋ ಜನ ಹೆಣ್ಮಕ್ಳು ಕೂಡ ಹೇಳ್ಕೊಳ್ತಾ ಇರ್ತಾರೆ. ಇದು ನಿಜ ಕೂಡ. ಅದು ಗಂಡು ಮಕ್ಕಳಿಗೆ ಆಗಿರಬಹುದು, ಹೆಣ್ಮಕ್ಳಿಗೆ ಆಗಿರಬಹುದು ಸ್ನೇಹಿತರೆ. ಹೊಂದಾಣಿಕೆ ಇಲ್ಲ, ಅಲ್ಲಿ ಕಮ್ಯುನಿಕೇಷನ್ ಪ್ರಾಬ್ಲಮ್ ಇದೆ ಅಂದರೆ ತುಂಬಾ ದೂರ ಉಳಿದು ಬಿಡುತ್ತೆ ಮನಸ್ಸುಗಳೆಲ್ಲವೂ. ಆಗ ಯಾರು ಒಬ್ರಿಗೊಬ್ರು ಸ್ಪಂದನೆ ಇರೋದಿಲ್ಲ ಕಷ್ಟಕ್ಕೆ. ಇಂತಹ ದಿನಗಳು ನಾವು ಸಾಕಷ್ಟು ನೋಡಿಬಿಟ್ಟಿದ್ದೀವಿ ನಮ್ಮ ಲೈಫಲ್ಲಿ. ಒಳ್ಳೆಯ ದಿನಗಳಿಗೆ ಜಾಗನೇ ಇಲ್ಲ ಅಂತ ನಾವು ಅಂದರೆ ಈ ಕಷ್ಟವನ್ನು ಪಟ್ಟೋರು ಯಾವಾಗಲೂ ಆ ನೆಗೆಟಿವ್ ಥಾಟ್ಸ್ ಅನ್ನೋದೇ ಬರ್ತಾನೆ ಇರುತ್ತೆ. ಅಂತಹ ಸಂದರ್ಭಗಳಲ್ಲಿ ತುಂಬ ಈಸಿಯಾಗೇ ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಪ್ರಕೃತಿಯಲ್ಲಿ ನಮಗೆ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ಯಾಕೆ ಅಷ್ಟೊಂದು ವಿಶೇಷತೆ? ಗ್ರಹಗಳ ಚಲನವಲನ ಆ ದಿನ ವೇರಿಯೇಷನ್ ಇರುತ್ತೆ, ಬೇರೆ ಆ ರೀತಿ ಇರೋದ್ರಿಂದ ನಮ್ಮ ಮನಸ್ಥಿತಿ ಕೂಡ ಬದಲಾವಣೆ ಆಗುತ್ತೆ. ನಮಗೆ ಒಳ್ಳೆಯದ್ದು ಕೆಟ್ಟದ್ದು ಎಲ್ಲವೂ ಆಗುವ ಆ ದಿನಗಳಲ್ಲೇ ನಾವು ಇದನ್ನು ನಿರ್ಧಾರ ಮಾಡಬೇಕು ಸ್ನೇಹಿತರೆ. ಆ ದಿನಗಳಲ್ಲಿ ಸ್ವಲ್ಪ ಸ್ಟ್ರಿಕ್ಟಾಗಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ, ನೀವು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಇದನ್ನು ಮಾಡ್ಕೊಳ್ಳಿ. ಈಗ ನಾನು ಏನು ಹೇಳಿದೆ ಎಲ್ಲವೂ ಕೂಡ ಸಹಜ ರೀತಿಯಲ್ಲೇ ಮನೆಯಲ್ಲಿ ನಡೀತಾ ಇರುತ್ತೆ. ಎಲ್ಲರ ಮನೆಯಲ್ಲೂ ಈ ಕಷ್ಟಗಳು ಅನ್ನೋದು ಇರುತ್ತೆ. ಕೆಲವೊಬ್ಬರಿಗೆ ಜಾಸ್ತಿ ಇರುತ್ತೆ, ಕೆಲವೊಬ್ಬರಿಗೆ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ನೀವು ಆ ದಿನ ಪಚ್ಚ ಕರ್ಪೂರವನ್ನು ಸ್ವಲ್ಪ ತಗೊಂಡು ಬನ್ನಿ. ತಗೊಂಡು ಬಂದು ನಿಮಗೆ ಆ ಸಮಯ ಇದೆ ಅನ್ನೋದಾದರೆ ಒಂದು ಲೋಟದಲ್ಲಿ ನೀರನ್ನು ಹಾಕ್ಕೊಂಡು ಸ್ವಲ್ಪ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿದ್ದೆ ಅದರಲ್ಲಿ ಹಾಕಬೇಕು. ಹಾಕ್ಬಿಟ್ಟು ಏನು ಮಾಡಬೇಕು ಗೊತ್ತಾ? ನಿಮ್ಮ ಮನೆಯಲ್ಲಿ ಕಾರ್ನರ್ಸ್ ಇರುತ್ತಲ್ವ, ಆ ಕಾರ್ನರ್ಸ್ಗೆಲ್ಲವೂ ಕೂಡ ಪ್ರೋಕ್ಷಣೆ ಮಾಡಿ. ಇನ್ನೂ ಮಿಕ್ಕಿದೆ ಅಂತ ಹೇಳಿದ್ರೆ ಮನೆಯಲ್ಲಿ ನೀವು ಪೂರ್ತಿಯಾಗಿ ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡಿ. ಆ ಥರ ಪ್ರೋಕ್ಷಣೆ ಮಾಡಿದಾಗ ಆ ಕೆಟ್ಟ ಶಕ್ತಿಗಳು ಅನ್ನೋದು ಹೋಗುತ್ತೆ. ಸದಾಕಾಲ ದುಡ್ಡು ಅನ್ನೋದು ನಮ್ಮ ಹತ್ರ ನಿಲ್ಲುತ್ತೆ. ಪರ್ಸ್ ತುಂಬ ದುಡ್ಡಿರುತ್ತೆ. ನಾವು ಅಂದುಕೊಂಡಿರುವ ಕೆಲಸಗಳು ಜಾಸ್ತಿ ಮಾಡಬಹುದು. ಅಂದರೆ ಪಾಸಿಟಿವ್ ಆಗಿ ಏನೇ ಒಂದು ನಾವು ಶುಭ ಸಮಾರಂಭಗಳನ್ನು ಮಾಡಬಹುದು, ಸೆಲೆಬ್ರೇಷನ್ ಮಾಡಬಹುದು. ದುಡ್ಡು ಅನ್ನೋದು ನಮಗೆ ಸದಾಕಾಲ ಹುಡುಕಿ ಬರುತ್ತೆ. ಇನ್ನು ಮತ್ತೊಂದು ವಸ್ತು ಏಕಾಕ್ಷಿಯನ್ನು ತೆಗೆದುಕೊಂಡು ಬನ್ನಿ. ಇದು ಗ್ರಂಥಿಗೆ ಅಂಗಡಿಯಲ್ಲಿ, ಪೂಜಾ ಅಂಗಡಿಗಳಲ್ಲಿ ನಮಗೆ ಸಿಗುತ್ತೆ. ಅಂದರೆ ತೆಂಗಿನಕಾಯಿ ತುಂಬ ಪುಟ್ಟದಾಗಿರುತ್ತೆ, ಒಂದೇ ಒಂದು ಕಣ್ಣಿರುತ್ತೆ. ಇದು ನಿಸರ್ಗದಲ್ಲಿ ತುಂಬಾ ನಮಗೆ ವಿಶೇಷವಾಗಿ ಸಿಗೋದ್ರಿಂದ ಇದು ಗ್ರಂಥಿಗೆ ಅಂಗಡಿಯಲ್ಲಿ ನಮಗೆ ತುಂಬ ಅವೈಲಬಲ್ ಇರುತ್ತೆ. ಇದನ್ನು ಕೊಂಡ್ಕೊಂಡು ಬಂದು ನೀವು ಒಂದು ವೀಳ್ಯದೆಲೆಯ ಮೇಲೆ ಅಥವಾ ಪ್ಲೇಟ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಅರಿಶಿಣ ಕುಂಕುಮ ಇಟ್ಟಿದ್ದೆ, ಇದಕ್ಕೆ ಪಚ್ಚಕರ್ಪೂರ ಇದನ್ನು ಎರಡನ್ನೂ ದೇವ್ರ ಮನೆಯಲ್ಲಿಟ್ಟು ನೀವು ಆ ದಿನ ಏನಾದರೂ ಪೂಜೆಯನ್ನು ಮಾಡಬಹುದು. ಆದರೆ ಕೆಲವೊಬ್ಬರಿಗೆ ಭಾನುವಾರದ ದಿನಗಳಲ್ಲಿ ನಾವು ಪೂಜೆಯನ್ನು ಮಾಡೋದಿಲ್ಲ ಅಕ್ಕ ಅಂತ ಕೂಡ ಸುಮಾರು ಕಮೆಂಟಲ್ಲಿ ಕೇಳಿದರು. ಅಂತಹವರು ಪೂಜೆ ಮಾಡಲಿಲ್ಲ ಅಂದರೂ ಈ ವಸ್ತುಗಳನ್ನು ಮನೆಗೆ ಕೊಂಡುಕೊಂಡು ಬನ್ನಿ. ಆ ದಿನ ಕೊಂಡ್ಕೊಂಡು ಬರೋದ್ರಿಂದ ನಿಮಗೆ ಇನ್ನೂ ಜಾಸ್ತಿನೇ ಒಂದು ಅನುಕೂಲ ಆಗುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ದಾರಿಗಳು ಮುಚ್ಚೋಗಿದೆ, ಧನಾಕರ್ಷಣೆ ಆಗ್ತಾ ಇಲ್ಲ, ನಮ್ಮ ಕೈಯಲ್ಲಿ ಧನದ ರೇಖೆಗಳು ಕ್ಲೋಸ್ ಆಗಿದೆ ಅಂತ ಹೇಳ್ತೀವಿ ನೋಡಿ, ಅದೆಲ್ಲವೂ ಕೂಡ ರಿಲೀಸ್ ಆಗುತ್ತೆ. ಅದೃಷ್ಟದ ಬಾಗಿಲು ಅನ್ನೋದು ತಟ್ಟುತ್ತೆ ಸ್ನೇಹಿತರೆ. ಆ ಸಮಯಗಳಲ್ಲಿ ನಮಗೆ ನಿಜವಾಗ್ಲೂ ಒಂಥರ ಆ ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಬರುತ್ತೆ, ನಮಗೊಂದು ಐಡಿಯಾ ಅನ್ನೋದು ಬರುತ್ತೆ. ದೇವರ ಆಶೀರ್ವಾದದ ಜೊತೆ ನಮಗೆ ಈ ದಾರಿಗಳು ಕಾಣಿಸುತ್ತಲ್ವ, ಆಗ ನಮಗೆ ನಾವೇ ಬೇಗನೆ ತುಂಬ ಶ್ರೀಮಂತರಾಗಬಹುದು. ಬಡವರು ಕೂಡ ಈ ಪರಿಹಾರಗಳನ್ನು ಮಾಡಿಕೊಂಡಾಗ. ಇನ್ನು ಪಚ್ಚ ಕರ್ಪೂರವನ್ನು ನಾನಾ ಥರದ ನಾವು ಆ ಒಂದು ರೆಮಿಡಿಗಳಿಗೆ ಉಪಯೋಗ ಪಡಿಸ್ಕೊಳ್ತೀವಿ. ಆ ದಿನ ನೀವು ಬೇಕಾದರೆ ಅದನ್ನು ಪಚ್ಚ ಕರ್ಪೂರವನ್ನು, ಲವಂಗ, ಏಲಕ್ಕಿ ಇದನ್ನೆಲ್ಲವೂ ಕೂಡ ಒಂದು ಬಟ್ಟೆಯಲ್ಲಿ ಕಟ್ಟಿ ನೀವು ಒಂದು ಕ್ಯಾಶ್ ಬಾಕ್ಸು, ಒಡವೆಗಳ ಬಾಕ್ಸು ಎಲ್ಲಾದರೂ ಇಟ್ಟಾಗ ಅದು ಜಾಸ್ತಿ ಡಬಲ್ ಆಗುತ್ತೆ, ಇನ್ನೂ ಇನ್ಕ್ರೀಸ್ ಆಗುತ್ತೆ ಪಚ್ಚ ಕರ್ಪೂರವನ್ನು ತಗೊಂಡು ಬಂದಾಗ. ಇನ್ನು ಈ ಎರಡೂ ವಸ್ತುಗಳನ್ನು ಕೊಂಡ್ಕೊಂಡು ಬರಬೇಕಾ ಅನ್ನೋದು ಕೂಡ ನಿಮಗೆ ಡೌಟ್ ಬರಬಹುದು. ಆದರೆ ಎರಡೂ ಕೊಂಡುಕೊಂಡು ಬನ್ನಿ, ಇಲ್ಲ ಆದರೆ ನೀವು ಈ ಎರಡರಲ್ಲಿ ಒಂದನ್ನು ತಗೊಂಡು ಬಂದರೂ ತುಂಬಾ ಚೆನ್ನಾಗಿರುತ್ತೆ. ತಗೊಂಡು ಬಂದು ಈ ಥರ ಮಾಡ್ಕೊಂಡು ನೋಡಿ. ಅಮಾವಾಸ್ಯೆ ದಿನ ತಗೊಂಡು ಬಂದಿರ್ತೀವಲ್ವ, ನಮಗೆ ಮಹಾಲಕ್ಷ್ಮಿನೇ ಅನುಗ್ರಹ ತೋರಿಸ್ತಾಳೆ ಅಂತ ನಾವು ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಈ ಸುಲಭವಾದ ವಿಧಾನವನ್ನು ನೀವು ಫಾಲೋ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.